Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Gowri Shankara ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪಾರ್ವತಿ, ಇದೇನ್ಲ ಶಂಕರ, ನಿನ್ ಹೆಂಡ್ತಿಗೆ ನೀನ್ ಹುಟ್ಟುಹಬ್ಬ ಅಂತಾನೆ ಗೊತ್ತಿಲ್ವಂತೆ, ಅದೇನು ಅಂತ ಇಬ್ರು ಅರ್ಥ ಮಾಡ್ಕೊಂಡ್ ಮದ್ವೆ ಆಗಿದ್ದೀರಾ ತಕ ಅಂತ ಪಾರ್ವತಿ ಹೇಳ್ತಾಳೆ. ಅವ್ವ ಅಷ್ಟಕ್ಕೆ ಯಾಕೆ ಅಂಗಾಡಿಯೇ, ಏನ್ ಹುಟ್ಟುಹಬ್ಬ ಗೊತ್ತಿದ್ರೆ ಮಾತ್ರ ಗಂಡ ಹೆಂಡ್ತಿ ಆಗ್ಬೇಕಾ? ಗೌರಿ ಹೊಸ್ದಾಗ್ ತಾನೇ ಮನೆಗ್ ಬಂದಿರೋದು, ಅಲ್ಲ ಅಣ್ಣ ಏನ್ ಬರ್ತಡೆ ಅವಳಿಗೆ ಹೆಂಗ್ ಗೊತ್ತಾಯ್ತದೆ ಅಂತ ಅಂತ ಐಶು ಹೇಳ್ತಾಳೆ. ಗಂಡನ್ ಬರ್ತಡೆ ಯಾವೆಂಡ್ರಿಗಾದ್ರೂ ಗೊತ್ತಿಲ್ಲದೆ ಇರ್ತದೆ, ಅದ್ರಲ್ಲೂ ಈಗಿನ ಕಾಲದಲ್ಲಿ ಅಂತ ಪಾರ್ವತಿ ಹೇಳ್ತಾಳೆ. ಬರ್ತಡೆ ಯಾವಾಗ ಅಂತ ಮನ್ಸಲ್ಲಿ ಇಟ್ಕೊಬಿಟ್ರೆ ಆಯ್ತದ, ಅದನ್ನ ಬಾಯ್ಬಿಟ್ಟು ಹೇಳ್ಬೇಕ್ ತಾನೆ ಅಂತ ಐಶು ಹೇಳ್ತಾಳೆ. ನಾನು ಅದನ್ನೇ ಕಣಮಿ ಹೇಳ್ತಾ ಇರೋದು, ಎಂಡ್ರಾದವಳು ಗಂಡನ್ ವಿಷಯ ಎಲ್ಲಾನು ತಿಳ್ಕೊಂಡಿರ್ಬೇಕು ಅಂತ. ಸುಮ್ನೆ ಗಂಡ ಎಂಡ್ರಾದ್ರೆ ಆಗಕ್ಕಿಲ್ಲ. ಇದೇ ತರ ಸಂಕ್ರನು ಮಾಡಿದಿದ್ರೆ ಅವಳಿಗೆ ಹೆಂಗಾಗಿರೋದು ಹೇಳು ಅಂತ ಪಾರ್ವತಿ ಹೇಳ್ತಾಳೆ. ಆಯ್ತು ಬಿಡವ, ಇದೇನ್ ಜಗಳ ಮಾಡುವಷ್ಟು ದೊಡ್ಡ ವಿಷಯ ಅಲ್ಲ. ಗೌರಿ ಅಣ್ಣಯ್ಯನ್ ಮನ್ಸ್ನ ಅರ್ಥ ಮಾಡ್ಕೊಂಡಿರೋದಕ್ ತಾನೆ ಅವನ್ ಜೊತೆ ಖುಷಿಯಾಗಿ ಸಂಸಾರ ಮಾಡ್ತಾ ಇರೋದು. ಇವಾಗ ಬರ್ತಡೆ ಗೊತ್ತಿಲ್ಲ ಅಂತ ಅಣ್ಣಯ್ಯ ಮತ್ತೆ ಅವಳು ಜಗಳ ಆಡ್ಬೇಕೆ? ಅಲ್ಲ ಯಾಕಿಂಗಾಡಿಯ ನೀನು? ನೀನು ಚಿಕ್ಕ ಚಿಕ್ಕ ವಿಷಯಗಳನ್ನೆಲ್ಲ ದೊಡ್ಡ ದೊಡ್ಡದ್ ಮಾಡ್ಬೇಡ, ಸುಮ್ನೆ ಇದ್ಬಿಡು ಅಂತ ಐಶು ಹೇಳ್ತಾಳೆ. ಐಶು, ಬೆಳ್ಳುಳ್ಳಿ ನಿನ್ನ ಎಜುಕೇಶನಲ್ ಮಾಡ್ಬಿಟ್ಟವನೆ ಕಣೆ ಅಂತ ಶಂಕರ ಹೇಳಿ ಕೋಳಿ ಮತ್ತೆ ಚುರ್ಮುರಿ ಹತ್ರ ಬಂದು, ಏನ್ರಲ್ಲ ಇದೆಲ್ಲ, ನನ್ಗಿದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತು ತಾನೆ, ಯಾರ್ಲ ಇದನ್ನೆಲ್ಲ ಪ್ಲಾನ್ ಮಾಡಿದ್ದು ಅಂತ ಶಂಕರ ಕೇಳ್ತಾರೆ. ಜೋಗಿಯಣ್ಣ, ನಿಮ್ಮವ್ವನೇ ಇದನ್ನೆಲ್ಲ ಪ್ಲಾನ್ ಮಾಡಿದ್ದು, ಅವ್ರು ಹೇಳದಕ್ಕೇನೆ ನಾವ್ ಇದನ್ನೆಲ್ಲ ಮಾಡಿದ್ದು ಅಂತ ಚುರ್ಮುರಿ ಹೇಳ್ತಾನೆ. ನನ್ಗೊಂದ್ ಮಾತು ಹೇಳ್ಬೇಕಂತ ಗೊತ್ತಾಗ್ನಿಲ್ವಲ್ಲ ನಿಂಗೆ ಅಂತ ಶಂಕರ ಹೇಳ್ತಾನೆ. ಅದೇನೋ ಸರ್ಪ್ರೈಸ್ ಆಗಿರ್ಲಿ ಅಂತ ಹೇಳಿದ್ರು, ಅದಕ್ಕೆ ನಿಮ್ಗೆ ಹೇಳಲಿಲ್ಲ ಅಂತ ಕೋಳಿ ಹೇಳ್ತಾನೆ. ನಾನು ಏನೇನೋ ಅನ್ಕೊಂಡಿದ್ದೆ, ಎಲ್ಲ ಮಣ್ಪಾಲಾಗೋಯ್ತು. ನಾನು ಪ್ಲಾನ್ ಮಾಡಿ ನನ್ನ ಅಮ್ಮಿಯವ್ರಿಗೆ ಕ್ಲೂ ಕೊಡುವ ಅನ್ಕೊಂಡಿದ್ದೆ ಕನ್ಲಾ, ಎಲ್ಲ ಹಾಳಾಗೋಯ್ತು ಅಂತ ಶಂಕರ ಹೇಳ್ತಾ ಇರ್ತಾನೆ. ಏ ಶಂಕರ, ಏನ್ಲಾ ಅಲ್ಲಿ ಗುಸ್ಗುಸು ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಏನಿಲ್ಲ ಬಿಡು ಅಪ್ಪಯ್ಯ ಅಂತ ಶಂಕರ ಹೇಳಿ ಬರ್ತಾನೆ. ಏ ಶಂಕರ, ಹೆಂಗಾಯ್ತ್ಲಾ ಪಾರ್ಟಿ ತಯಾರಿ ಅಲ್ಲ ಅಂತ ಪಾರ್ವತಿ ಹೇಳ್ತಾಳೆ. ನಿಂತರನೇ ಅದೇ ಅಂದ್ರೆ ನಿಂತರನೇ ಸಂದಾಗದೆ ಅಂತ ಶಂಕರ ಹೇಳ್ತಾನೆ. ಶಂಕರ, ಉಡುಗೊರೆ ಅಂತ ನಾನು ಏನು ತಂದಿಲ್ಲ, ಆದ್ರೆ ನಿನ್ಗೇನ್ ಬೇಕು ಅಂತ ನಿನ್ನ ಹತ್ರನೇ ಕೇಳಿ ಕೊಡ್ಸುಮಾ ಅಂತ ಹೇಳ, ನಿನ್ಗೇನ್ ಬೇಕಂತ ಹೇಳ ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ನನ್ಗೆ ಈ ಗಿಫ್ಟ್ ಎಲ್ಲ ಏನ್ ಬೇಡ, ನಾನೇನೋ ಕೇಳ್ತೀನಿ ಅದನ್ನ ನೀನ್ ನಡ್ಸ್ಕೊಟ್ರೆ ಸಾಕು ಅಂತ ಶಂಕರ ಹೇಳ್ತಾನೆ. ಅದೇನ್ ಹೇಳ, ನಿನ್ ಸಂತೋಷಕ್ಕಿಂತ ಬೇರೆ ಏನದೆ ಕೇಳ, ಅದೇನ್ ಬೇಕು ಅಂತ ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ನಾನು ನನ್ನ ಅಮ್ಮಿಯವ್ರನ್ನ ಮದ್ವೆ ಆದಾಗಿಂದ ನೀವು ಕಂಪ್ಲೇಂಟ್ಸೇ ಮಾಡ್ತಾ ಇದ್ದೀರಾ ಅವ್ರ ಮೇಲೆ, ಅದೇನೇ ಆಗಿರ್ಲಿ ನಾನು ಅವ್ರನ್ನ ಮನ್ಸಾರ ಇಷ್ಟಪಟ್ಟು ಮದ್ವೆ ಆಗಿವ್ನಿ, ಅವ್ರ ಮ್ಯಾಗೆ ನನಗೆ ಸ್ಯಾನೆ ನಂಬಿಕೆ ಅದೆ, ಅವ್ರ ಮನ್ಸ್ಗೆ ಒಸಿ ನೋವಾದ್ರೂ ನನಗೆ ತಡೆಯೋಕ್ಕಾಗಕ್ಕಿಲ್ಲ, ನೀವುಗಳು ಇನ್ಮೇಲೆ ಅವ್ರ ಮೇಲೆ ಏನು ಕಂಪ್ಲೇಂಟ್ ಮಾಡೋಕ್ಕಿಲ್ಲ ಅಂತ ನನಗೆ ಮಾತು ಕೊಡಿ, ಅದೇ ನೀವು ನನ್ನ ಬರ್ತಡೇ ಕೊಡೋ ಗಿಫ್ಟು ಅಂತ ಶಂಕರ ಹೇಳ್ತಾನೆ. ಅಟ್ಟಯ್ಯ ಮೆಚ್ತೆ ಕಣ್ಲ ನಿನ್ನ, ಎಲ್ಲ ಎಂಡ್ರಿಗೂ ನಿನ್ ಥರ ಗಂಡ ಸಿಕ್ಬಿಟ್ರೆ ಬೋ ಸಂತೋಷವಾಗಿರ್ತಾರೆ. ಆಯ್ತು ಕಣ್ಲ, ನಿನ್ ಮಾತನ್ನ ನಾವೆಲ್ಲ ನಡ್ಸ್ಕೊಡ್ತೀವಿ, ಸಂತೋಷನೇ ಅಂತ ಶಿವರುದ್ರಪ್ಪನವ್ರು ಕೇಳ್ತಾರೆ. ಅದಕ್ಕೆ ಅಪ್ಪಯ್ಯ ನೀನು ಕೋಟಿಗೊಪ್ಪ 3 ಅಂತ ಶಂಕರ ಹೇಳ್ತಾನೆ. ಇಂಥ ಟೈಮಲ್ಲಿ ನಮ್ ಗ್ರೀಷ್ಮ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು, ಕೋತಿ ಎಷ್ಟು ಕರೆದ್ರೂ ಬರ್ಲಿಲ್ಲ, ಹುಷಾರಿಲ್ಲ ಅಂತ ಮನೇಲೇ ಉಳ್ಕೊಬಿಟ್ಲು ಅಂತ ಮೀರಾ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಜೋಗಿ ಅಣ್ಣ ಕೇಕು ಕಾಯ್ತೈತೆ, ಕಟ್ ಮಾಡೋಣ ಅಂತ ಚುರ್ಮುರಿ ಹೇಳ್ತಾನೆ. ಹೂ ಕಣ್ಲ ಮಗ, ತಕ ತಕ ಕಟ್ ಮಾಡು ಅಂತ ಪಾರ್ವತಿ ಚಾಕು ಎಲ್ಲ ಕೊಡ್ತಾಳೆ. ಶಂಕರ ಕೇಕ್ ಎಲ್ಲ ಕಟ್ ಮಾಡಿಸಿ ಫಸ್ಟು ಗೌರಿಗೆ ತಿನ್ನಿಸ್ತಾನೆ. ಈ ಕಡೆ ಪಾರ್ವತಿ ನನಗೆ ಫಸ್ಟ್ ತಿನ್ನಿಸ್ತಾನೆ ಅಂತ ನೋಡ್ತಾ ಇರ್ತಾಳೆ. ಅವ್ನು ಗೌರಿಗೆ ತಿನ್ಸಿದ್ ನೋಡ್ಬಿಟ್ಟು ತುಂಬಾನೇ ಡಿಸಪಾಯಿಂಟ್ ಆಗ್ತಾಳೆ. ಶಂಕರ ಮನೆಯವರೆಲ್ರಿಗೂ ಕೇಕ್ ತಿನ್ಸ್ಕೊಂಡ್ ಬರ್ತಾನೆ. ಜೋಗಿ ಅಣ್ಣ ನಮ್ಗೆ ಅಂತ ಚುರ್ಮುರಿ ಮತ್ತೆ ಕೋಳಿ ಹೇಳ್ತಾರೆ. ಇದೆಲ್ಲ ಮುಗಿದ್ಮೇಲೆ ಪೂರ್ತಿ ನಿಮ್ದೇ ಕಂಡ್ರಲ್ಲ ಅಂತ ಶಂಕರ ಹೇಳ್ತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಗ್ರೀಷ್ಮ ಇಲ್ಲಿ ಬುಕ್ ಓದ್ತಾ ಕುಂತಿರ್ತಾಳೆ. ಡೋರ್ ನಾಕ್ ಆಗಿದ್ ನೋಡ್ಬಿಟ್ಟು ಯಾರಿರ್ಬೋದು ಇಷ್ಟೊತ್ತಲ್ಲಿ, ಇಷ್ಟು ಬೇಗ ಅಕ್ಕನ ಮನೆಯಿಂದ ಎಲ್ಲ ಬಂದ್ಬಿಟ್ರಾ ಅಂತ ಹೋಗಿ ಡೋರ್ ಓಪನ್ ಮಾಡ್ತಾಳೆ. ನೋಡಿದ್ರೆ ಪರಿಚಯ ಅಲ್ಲಿ ಬಂದಿರ್ತಾನೆ. ಪರಿಚಯ್ ನೀವಾ, ಇದೇನು ಸಡನ್ ಆಗಿ ಅಂತ ಗ್ರೀಷ್ಮ ಹೇಳ್ತಾಳೆ. ಓ ಬರ್ಬಾರ್ದಿತ್ತಾ, ವಾಪಸ್ ಹೋಗ್ಬಿಡ್ಲಾ ಅಂತ ಪರಿಚಯ ಹೇಳ್ತಾನೆ. ಬೇಡ ಬೇಡ ಬನ್ನಿ, ಮನೆ ತನಕ ಬಂದಿರೋರ್ನ ಓಡ್ಸೋಷ್ಟು ಕಟುಕಿ ನಾನಲ್ಲ, ಬನ್ನಿ ಒಳಗಡೆ ಅಂತ ಗ್ರೀಷ್ಮ ಕರೀತಾಳೆ. ಮನೇಲಿ ಯಾರು ಇಲ್ವಾ, ಎಲ್ರು ಎಲ್ಲೋದ್ರು ಅಂತ ಪರಿಚಯ ಕೇಳ್ತಾನೆ. ಅದು ಎಲ್ರು ಬಾವನ್ ಬರ್ಡೇ ಅಂತ ಎಲ್ರು ಅಕ್ಕನ ಮನೆಗೆ ಹೋಗಿದ್ದಾರೆ, ನಾನು ಹೋಗ್ಲಿಲ್ಲ ಅಂತ ಗ್ರೀಷ್ಮ ಹೇಳ್ತಾಳೆ. ಯಾಕೆ ನಾನ್ ಬರ್ಲಿ ಅಂತ ಕಾಯ್ತಾ ಇದ್ರಾ ಅಂತ ಪರಿಚಯ ಹೇಳ್ತಾನೆ. ನೀವು ಬರ್ತೀರಾ ಅಂತ ನನ್ಗೇನ್ ಕನ್ಸ್ ಬಿದ್ದಿರ್ಲಿಲ್ಲ ಸರ್ ಅಂತ ಗ್ರೀಷ್ಮ ಹೇಳ್ತಾಳೆ. ಅಲ್ಲ ಒಬ್ರೇ ಇದ್ರೆ ಹೆದ್ರಿಕೆ ಆಗಲ್ವಾ ನಿಮ್ಗೆ, ಅದಕ್ಕೋಸ್ಕರ ಆದ್ರೂ ನನ್ಗೊಂದ್ ಮಾತು ಹೇಳಿದ್ರೆ ಓಡೋಡ್ ಬರ್ತಾ ಇದ್ನಲ್ಲ ನಾನು ಅಂತ ಪರಿಚಯ ಹೇಳ್ತಾರೆ. ಅದು ನನಗ್ ಗೊತ್ತು, ನಾನೇ ಹೇಳೋಣ ಅನ್ಕೊಂಡಿದ್ದೆ, ಆದ್ರೆ ಅಪ್ಪ ಅಮ್ಮ ಊರಿಂದ ಬಂದಿದ್ದಾರೆ ಅಂದ್ರಲ್ಲ, ಅದಕ್ಕೆ ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ ಕೊಡೋದು ಅಂತ ಸುಮ್ನೆ ಆಗ್ಬಿಟ್ಟೆ ಅಂತ ಗ್ರೀಷ್ಮ ಹೇಳ್ತಾಳೆ. ನೀವು ಕರೆದ್ರೆ ಅದ್ ಹೆಂಗ್ ತೊಂದ್ರೆ ಆಗುತ್ತೆ ಮಿಸ್ಸಸ್ ಪರಿಚಯ್ ಅಂತ ಪರಿಚಯ ಹೇಳ್ತಾನೆ. ನಿಜ ಹೇಳಿ, ನೀವೇಗಿ ಇಲ್ಲಿಗೆ ಬಂದ್ರಿ, ನಾನು ಒಬ್ಳೇ ಇದ್ದೀನಂತ ನಿಮ್ಗೆ ಗೊತ್ತಿತ್ತಾ ಅಂತ ಗ್ರೀಷ್ಮ ಕೇಳ್ತಾಳೆ. ಹ್ಞೂ ಮತ್ತೆ ನೀವು ಬಾಯ್ಬಿಟ್ಟು ಹೇಳಿಲ್ಲ ಅಂದ್ರೆ ನನ್ ಮನ್ಸಿಗೆ ಗೊತ್ತಾಗಲ್ಲ ಅನ್ಕೊಂಡಿದೀರಾ, ನನ್ ಮನ್ಸು ಹೇಳ್ತಾ ಇತ್ತು ನಿನ್ನ ನೋಡು ನೋಡು ಅಂತ, ಅದಕ್ಕೆ ನೋಡೋಕ್ ಬಂದೆ ಅಂತ ಪರಿಚಯ ಹೇಳ್ತಾನೆ. Thanks, ನನ್ ಮನ್ಸನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಿಮ್ಮ ಅಪ್ಪ ಅಮ್ಮ ನಾಳೆ ಹೇಗೂ ನಿಮ್ಮ ಮನೆಗೆ ಬರ್ತಾರಲ್ಲ, ನಮ್ಮ ಮದ್ವೆ ಫಿಕ್ಸ್ ಆಗ್ಲಿ, ಆಮೇಲೆ ನೋಡಿ ನೀವೆಷ್ಟೇ ಬ್ಯುಸಿ ಇದ್ರು ಬನ್ನಿ ಬನ್ನಿ ಅಂತ ಕಾಟ ಕೊಡ್ತೀನಿ ಅಂತ ಗ್ರೀಷ್ಮ ಹೇಳ್ತಾಳೆ. ಓ ಮೈ ಗಾಡ್, ಆ ದಿನಗಳು ಆದಷ್ಟು ಬೇಗ ಬರ್ಲಿ, ನಾನು ಕೇಳ್ಕೊಂತೀನಿ ನಮ್ಮ ಅಪ್ಪ ಅಮ್ಮ ಬಂದು ನಿಮ್ಮನ್ನ ಸೊಸೆ ಅಂತ ಒಪ್ಕೊಂತಾ ಇದ್ದಂಗೆ ನಾನ್ ನಿಮ್ ಜೊತೆನೆ ಇದ್ಬಿಡ್ತೀನಿ ಅಂತ ಪರಿಚಯ ಹೇಳ್ತಾನೆ. ನೋಡಿದ್ ಸಾಕು, ಇವಾಗ ನಿಮ್ಗೆ ಏನ್ ಬೇಕು, ಕಾಫಿ ಟೀ ಏನ್ ಮಾಡ್ಕೊಂಡ್ ಬರ್ಲಿ ಅಂತ ಗ್ರೀಷ್ಮ ಕೇಳ್ತಾಳೆ. ಟೀ ಸಾಕು ಅಂತ ಪರಿಚಯ ಹೇಳ್ತಾನೆ. ಸರಿ ತಗೊಂಡ್ ಬರ್ತೀನಿ ರೀ ಅಂತ ಗ್ರೀಷ್ಮ ಅಲ್ಲಿಂದ ಹೋಗ್ತಾಳೆ. ಅವಳ ಹಿಂದೆನೆ ಪರಿಚಯ ಕೂಡ ಒಳಗಡೆ ಹೋಗ್ತಾನೆ. ಇವಾಗ ಗೇಮ್ ಟೈಮ್ ಶುರು. ಎಲ್ರೂ ಗೇಮ್ಗೋಸ್ಕರ ಸಾಲಾಗಿ ಕುಂತವ್ರೆ. ಇವಾಗ ನಾವು ಆಡಿಸ್ತಾ ಇರೋ ಆಟ ಪಿಸ್ ಮಾತು ಅಂತ. ಯಾರು ಯಾರನ್ನ ಎಷ್ಟು ಅರ್ಥ ಮಾಡ್ಕೊಂಡವ್ರೆ ಅಂತ ನಾವು ಎಕ್ಸಾಮ್ ಮಾಡ್ತೀವಿ. ಗೆಲ್ಲೋ ಜೋಡಿಗೆ ದೊಡ್ಡ ಬಹುಮಾನ ಇದೆ, ಹೊಡೀರಿ ಚಪ್ಪಾಳೆ ಅಂತ ಚುರ್ಮುರಿ ಹೇಳ್ತಾನೆ. ಹಾ ಒಳ್ಳೆ ಆಟ ಒಳ್ಳೆ ಆಟ, ಹೆಂಗ್ ಆಡೋದಂತ ಹೊಸಿ ಹೇಳ್ಕೊಡ್ಲಾ ಅಂತ ಶಂಕರ ಹೇಳ್ತಾನೆ. ಈಜಿ ಆಗದ ಜೋಗಿ ಅಣ್ಣ ನಾನು ಪ್ರಶ್ನೆ ಕೇಳ್ತೀನಿ, ನೀವ್ ಅದಕ್ಕೆ ಉತ್ತರ ಕೊಡ್ಬೇಕು. ಯಾವ ಜೋಡಿ ಒಂದೇ ತರ ಉತ್ತರ ಕೊಡ್ತಾರೋ ಆ ಜೋಡಿಗೆ ಪ್ರೈಸ್ ಅದೇ ಅಂತ ಚುರ್ಮುರಿ ಹೇಳ್ತಾನೆ. ಏ ಬೇಡ ಬೇಡ, ನನ್ಗೆ ಈ ಆಟ ಎಲ್ಲ ಇಡ್ಸಕ್ಕಿಲ್ಲ, ನಾನು ಈ ಆಟಕ್ಕೆಲ್ಲ ಬರಕ್ಕಿಲ್ಲ ಅಂತ ರುದ್ರ ಹೇಳ್ತಾನೆ. ಏ ರುದ್ರ, ಇದೇನ್ ಸ್ಕೂಲು ಅನ್ಕೊಂಡೆನ್ಲ, ಚಿಕ್ಕ ಮಕ್ಳ ತರ ಆಗಕ್ಕಿಲ್ಲ ಬರಕ್ಕಿಲ್ಲ ಅಂತ? ಎಲ್ರು ಖುಷಿಗೋಸ್ಕರ ಆಡ್ತಾವ್ರೆ, ಸುಮ್ಕೆ ಆಟ ಆಡು, ನಾನು ನಿಮ್ಮವ್ವ ಸುಮ್ಕೆ ಇರ್ತೀವಿ ಅಂತ ಶಿವರುದ್ರಪ್ಪ ಹೇಳ್ತಾರೆ. ಇದೇನ್ ಯಜಮಾನ್ರೆ ಹಿಂಗೆ ಹೇಳ್ತಾ ಇದೀರಾ? ಈಟೋದ್ವರ್ಗು ನೀವೇ ಬುದ್ಧಿ ಹೇಳ್ಬಿಟ್ಟು ಈಗ ನೀವೇ ಬರಕಿಲ್ಲ ಅಂತ ಇದ್ದೀರಾ? ಅದೆಲ್ಲ ಆಗಕ್ಕಿಲ್ಲ, ನೀವು ಆಟಕ್ ಬರ್ಲೇಬೇಕು ಅಂತ ಚುರ್ಮುರಿ ಹೇಳ್ತಾನೆ. ಏ ನನ್ ಕೈಲೆಲ್ಲ ಆಗಕ್ಕಿಲ್ಲ, ನನ್ಗೆ ಈ ಆಟ ಎಲ್ಲ ಆಡಿ ಅಭ್ಯಾಸ ಇಲ್ಲ, ನಾನು ಇಲ್ಲೇ ಸುಮ್ಕೆ ಕುಂತ್ಕೊಂಡ್ ನೋಡ್ತೀನಿ ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಇವಾಗ ಆಟದ ಮೊದಲನೇ ಸುತ್ತು ಶುರು ಮಾಡೋಣ ಅಂತ ಚುರ್ಮುರಿ ಹೇಳಿ, ನಿಮ್ಮಲ್ಲಿ ಯಾರ್ ಜಾಸ್ತಿ ಜಗಳ ಆಡ್ತಾರೆ, ಜಗಳ ಗಂಟನ ಜಗಳ ಗಂಟಿನ, ಅವ್ರ ಕಡೆ ಬೆರಳ್ ಮಾಡಿ ತೋರ್ಸಿ ಅಂತ ಚುರ್ಮುರಿ ಕೇಳ್ತಾನೆ. ಶಂಕರ ಗೌರಿ ಕಡೆ, ಆದರ್ಶ್ ಐಶು ಕಡೆ, ಮತ್ತೆ ಸುನಂದ ರುದ್ರನ್ ಕಡೆ ಬೆರಳ್ ಮಾಡಿ ತೋರಿಸ್ತಾರೆ. ಆದ್ರೆ ಮೇಷ್ಟ್ರು ಮತ್ತೆ ಮೀರಾ ಕೂಡ ಯಾರಿಗೂ ಬೆರಳ್ ಮಾಡಿ ತೋರಿಸ್ತಾ ಕುಂತಿರ್ತಾರೆ. ಅದನ್ನ ನೋಡಿ ಚುರ್ಮುರಿ, ಮೇಷ್ಟ್ರೆ ನೀವಿಬ್ರೇನು ಸುಮ್ಕೆ ಇದ್ದೀರಾ, ಯಾರಾದ್ರೂ ಒಬ್ರು ಬೆರಳ್ ಮಾಡಿ ತೋರ್ಸ್ರಿ ಅಂತ ಚುರ್ಮುರಿ ಕೇಳ್ತಾನೆ. ಬೆರಳ್ ಮಾಡಿ ತೋರ್ಸೋಕೆ ಅವಕಾಶನೇ ಇಲ್ಲ ಅನ್ಸುತ್ತೆ, ನಾವಿಬ್ರು ಜಗಳ ಆಡಿರೋದೇ ನನಗ್ ನೆನ್ಪಿಲ್ಲ. ಜಗಳ ಆಡಿದ್ರು ತುಂಬಾನೇ ಗೌರವವಾಗಿ ಜಗಳ ಆಡ್ತೀವಿ, ಆಮೇಲೆ ಒಂದಾಗ್ಬಿಡ್ತೀವಿ. ಆ ತರ ಜಗಳ ಆಡಿ ತುಂಬಾನೇ ವರ್ಷ ಆಗ್ಬಿಟ್ಟಿದೆ ಅಂತ ಮೀರಾ ಹೇಳ್ತಾಳೆ. ಸೂಪರ್ ಸೂಪರ್ ಜೋಡಿ ಅಂದ್ರೆ ನಿಮ್ದೇ, ಎಲ್ರು ನಿಮ್ಮಂಗೆ ಇರ್ಬೇಕು ಅಂತ ಚುರ್ಮುರಿ ಹೇಳ್ತಾನೆ. ಅದಕ್ಕೆ ಅಲ್ವಾ ನಮ್ಮ ಅತ್ತೆ ಮಾವನ ಆದರ್ಶ ದಂಪತಿಗಳು ಅಂತ ಹೇಳೋದು ಅಂತ ಐಶು ಹೇಳ್ತಾಳೆ. ಈಗ ಮುಂದಿನ ಸುತ್ತು, ನಿಮ್ ಪಾರ್ಟ್ನರ್ಗೆ ಇಷ್ಟ ಆಗಿರೋ ತಿಂಡಿನ ನಮ್ ಬಿಸ್ನೆಸ್ ಪಾರ್ಟ್ನರ್ ಕಿವಿಯಾಗೆ ಹೇಳ್ಬೇಕು. ಏ ಬಿಸ್ನೆಸ್ ಪಾರ್ಟ್ನರ್ ಹೋಗ್ ಕೇಳ್ಕೊಂಡ್ ಬಾ ಅಂತ ಚುರ್ಮುರಿ ಹೇಳ್ತಾನೆ. ಎಲ್ರು ಉತ್ತರ ಕರೆಕ್ಟಾಗೆ ಕೊಟ್ಟಿರ್ತಾರೆ. ಆದ್ರೆ ರುದ್ರ ಮಾತ್ರ ನಿನ್ ಪಾರ್ಟ್ನರ್ ಕಿವಿಯಾಗೆ ನಾನು ಉತ್ತರ ಹೇಳಿವ್ನಿ, ಅವನ ಹತ್ರನೇ ಕೇಳ್ಕೊ ಅಂತ ಹೇಳ್ತಾನೆ. ಏನ್ ಹೇಳ್ದ ಅಂತ ಚುರ್ಮುರಿ ಕೇಳುವಾಗ, ಅವಳ ಇಷ್ಟ ಏನು ಅಂತ ನನ್ಗೇನ್ ಗೊತ್ತು, ಮುಚ್ಕೊಂಡು ಹೋಗು ಅಂತ ಹೇಳ್ದ ಅಂತ ಕೋಳಿ ಹೇಳ್ತಾನೆ. ಚುರ್ಮುರಿ ತುಂಬಾನೇ ಶಾಕ್ ಆಗ್ತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಗ್ರೀಷ್ಮಾ ಟೀ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಪರಿಚಯ ಅಲ್ಲಿಗೆ ಬರ್ತಾನೆ. ನೀವೇ ಬಂದ್ಬಿಟ್ರಾ, 5 ನಿಮಿಷ ಮಾಡ್ಕೊಂಡ್ ಬರ್ತಾ ಇದೆ ತಾನೆ ಅಂತ ಗ್ರೀಷ್ಮ ಹೇಳ್ತಾಳೆ. ನನಗ್ ಗೊತ್ತು, ಆದ್ರೂ ನಮ್ ಹುಡ್ಗಿಗ್ ಹೆಲ್ಪ್ ಮಾಡೋಣ ಅಂತ ಬಂದೆ ಅಂತ ಪರಿಚಯ ಹೇಳ್ತಾನೆ. ಟೀ ಮಾಡಕ್ಕ ಏನು ಬೇಕಾಗಿಲ್ಲ, ಇದೇನ್ ದೊಡ್ಡ ಕೆಲ್ಸ ಅಲ್ಲ, ಅಲ್ಲಿ ಬೇಕಾದ್ರೆ ಬುಕ್ಸ್ ಇದೆ, ಹೋಗಿ ಓದ್ತಾ ಇರಿ, ಇಲ್ಲ ಅಂದ್ರೆ ಟಿವಿ ನೋಡ್ತೀರಾ ಹೋಗ್ಬಿಟ್ಟು ನೋಡಿ ಅಂತ ಗ್ರೀಷ್ಮ ಹೇಳ್ತಾಳೆ. ನಿನ್ನ ನೋಡ್ತೀನಿ ಅಂತ ನೋಡ್ತಾ ಇರ್ತಾನೆ ಗ್ರೀಷ್ಮನ್ನ. ಪರಿಚಯ್ ಅಂತ ಗ್ರೀಷ್ಮ ಹೇಳ್ತಾಳೆ. ಅಪ್ಪ, ನನ್ನ ಹೆಸರು ಇಷ್ಟೊಂದ್ ಚೆನ್ನಾಗಿದೆ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು. ನಿಮ್ ಮಾತಲ್ಲಿ ಏನೋ ಒಂಥರ ಮಜಾ ಇದೆ ಕಣ್ರಿ, ನಿಮ್ಮನ್ನ ಈ ತರ ನೋಡ್ತಾನೆ ಇರ್ಬೇಕಾ ಅಥವಾ ಟೀ ಮಾಡಕ್ ಹೆಲ್ಪ್ ಮಾಡ್ಲಾ ಅಂತ ಪರಿಚಯ ಹೇಳ್ತಾನೆ. ಬೇಡ ಅಂದ್ರೆ ಬಿಟ್ಬಿಡ್ತೀರಾ, ಲಾಯರ್ ಹತ್ರ ವಾದ ಮಾಡೋದ್ಕಿಂತ ಅವ್ರು ಹೇಳಿದ್ದನ್ನ ಕೇಳೋದೇ ಬೆಸ್ಟ್ ಅಂತ ಗ್ರೀಷ್ಮ ಹೇಳ್ತಾಳೆ. ಇಬ್ರು ಸೇರ್ಕೊಂಡು ಟೀ ಮಾಡ್ತಾರೆ. ವಾವ್, ಟೀ ಸೂಪರ್ ಆಗಿದೆ ಅಂತ ಪರಿಚಯ ಹೇಳ್ತಾನೆ. ಇದು ಯಾಕೋ ಓವರ್ ಆಯ್ತು ಅನ್ನಿಸ್ಲಿಲ್ವಾ? ಟೀ ಚೆನ್ನಾಗಿರಕ್ಕೇನಿದೆ, ಅದೇ ಟೀ ಪೌಡ್ರು, ಅದೇ ಸಕ್ಕರೆ, ಅದೇ ಹಾಲು ಅಷ್ಟೇ ತಾನೆ ಅಂತ ಗ್ರೀಷ್ಮ ಹೇಳ್ತಾಳೆ. ಸ್ವಲ್ಪ ಏಲಕ್ಕಿ, ಶುಂಠಿ, ಸಿಕ್ಕಾಪಟ್ಟೆ ಜಾಸ್ತಿ ನಿಮ್ ಪ್ರೀತಿ, ಇಷ್ಟೆಲ್ಲ ಆಡ್ ಮಾಡಿರೋ ಟೀನ ಕುಡಿತಾ ಇದ್ರೆ ಸ್ವರ್ಗಕ್ಕೆ ಕಿಚ್ಚೆಚ್ಚಂದೆ ಸರ್ವಜ್ಞ ಅಂತ ಪರಿಚಯ ಹೇಳ್ತಾನೆ. ನಿಮ್ಮನ್ನ ಮಾತ್ನಲ್ಲಿ ಗೆಲ್ಲಕ್ಕಾಗಲ್ಲ ಬಿಡಿ, ಆದ್ರೆ ಟೀಗೆ ನನ್ ಪ್ರೀತಿ ಜೊತೆ ನಿಮ್ ಪ್ರೀತಿ ಕೂಡ ಆಡ್ ಆಗಿದೆ, ಯಾಕಂದ್ರೆ ನಾವಿಬ್ರು ಸೇರಿ ಮಾಡಿರೋದಲ್ವಾ ಇದು ಅಂತ ಗ್ರೀಷ್ಮ ಹೇಳ್ತಾಳೆ. ಅದಕ್ಕೆ ಇಷ್ಟ ಚೆನ್ನಾಗಿರೋದು, ನಾವಿಬ್ರು ಇದೇ ರೀತಿ ಸೇರ್ಕೊಂಡು ಹೊಂದ್ಕೊಂಡು ಜೀವನ ಮಾಡಿದ್ರೆ ಈ ಟೀ ಅಷ್ಟೇ ಪರ್ಫೆಕ್ಟ್ ಆಗಿರುತ್ತೆ ಅಂತ ಪರಿಚಯ ಹೇಳ್ತಾನೆ.
ಪರ್ಫೆಕ್ಟ್ ಆಗಿರುತ್ತಾ? ನನಗ್ ಗೊತ್ತಿಲ್ಲ ಪರಿಚಯ್, ಆದ್ರೆ ನಿಮ್ ಜೊತೆ ಇದ್ರೆ ಎಲ್ಲಾನು ಚೆನ್ನಾಗಿರುತ್ತೆ ಅನ್ಸುತ್ತೆ ಅಂತ ಗ್ರೀಷ್ಮ ಹೇಳ್ತಾಳೆ. ಹೌದಾ, ಅದನ್ನೇ ಸ್ವಲ್ಪ ಕಣ್ಣು ನೋಡ್ಕೊಂಡು ಹೇಳು ಅಂತ ಪರಿಚಯ ಹೇಳ್ತಾನೆ. ಒಬ್ರನ್ನೊಬ್ರು ನೋಡ್ತಾ ಇರ್ತಾರೆ. ಆ ಸೀನಲ್ಲಿ ಕಟ್ಟಾದ್ರೆ ನಿಮ್ಮಲ್ಲಿ ಯಾರ್ ಮೊದ್ಲು ತಪ್ಪು ಮಾಡಿ ಅದನ್ನ ಒಪ್ಕೊಳ್ಳೋದು ಅಂತ ಚುರ್ಮುರಿ ಕೇಳ್ತಾರೆ. ಅದಕ್ಕೆ Gowri Shankara, ಐಶು, ಆದರ್ಶ್ ಎಲ್ರು ಅವ್ರವ್ರಿಗೆನೆ ಕೈ ತೋರ್ಸ್ಕೊಂತಾ ಇರ್ತಾರೆ. ಆದ್ರೆ ಮತ್ತೆ ಮೇಷ್ಟ್ರು ಮತ್ತೆ ಮೀರಾ ಹಾಗೆ ಕುಂತಿರ್ತಾರೆ. ಅದನ್ನ ನೋಡಿ ಚುರ್ಮುರಿ, ಮೇಷ್ಟ್ರೆ ಈ ಪ್ರಶ್ನೆನಾದ್ರೂ ನೀವಿಬ್ರು ಏನಿದು ಏನು ಮಾಡ್ತಾ ಇಲ್ಲ ಅಂತ ಚುರ್ಮುರಿ ಕೇಳ್ತಾನೆ. ಜಗಳನೇ ಆಡಲ್ಲ ಅಂದ್ಮೇಲೆ ತಪ್ಪೆಲ್ಲ ಆಗುತ್ತೆ. ಹಾಗೇನಾದ್ರೂ ಒಂದ್ ವೇಳೆ ಜಗಳ ಆಡಿದ್ರೆ ಸಂಜೆ ಹೊತ್ತಿಗೆ ಬಗೆಹರಿಸ್ಕೋಬೇಕು ಅಂತ ನಮ್ಮಲ್ಲೇ ಒಪ್ಪಂದ ಮಾಡ್ಕೊಂಡಿದೀವಿ, ಹಾಗಾಗಿ ಸಹಜವಾಗೇ ನಮ್ಮ ಮಧ್ಯೆ ತಪ್ಪು ನಡೆಯಲ್ಲ ಅಂತ ಮೇಷ್ಟ್ರು ಹೇಳ್ತಾರೆ. ಎಂತಾ ಜೋಡಿ ಎಂತಾ ಜೋಡಿ, ದೂರ್ಬೀನ್ ಹಾಕಿ ಹುಡ್ಕಿದ್ರು ಇಂಥ ಜೋಡಿ ಸಿಗಲ್ಲ ಅಂತ ಚುರ್ಮುರಿ ಹೇಳ್ತಾನೆ. ಈಗ ನಮ್ಮನ್ನೇನ್ ಹುಡಿಕೊಂಡ್ ಬಂದಿದ್ದೀರಾ, ನಾವೇ ಬಂದಿಲ್ ಕುಂತಿಲ್ವೇ ಅಂತ ಮೇಷ್ಟ್ರು ಹೇಳ್ತಾರೆ. ನನಗೆ ಕೌಂಟ್ರು ಅಂತ ಚುರ್ಮುರಿ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.